ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇನಂತ ಯೋಚನೆ ಮಾಡ್ತಿದ್ದೀರಾ? ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಖಾರ ಬ್ಯಾಳಿ ಕಡುಬು, ಅಂದರೆ ದೇಸಿ ಸ್ಟೈಲಲ್ಲಿ ಪಾಸ್ತಾ. ಬರೀ ನೋಡೋಣ, ಅದಕ್ಕೆ ಏನೇನು ಬೇಕು, ಹೆಂಗೆ ಮಾಡಬೇಕು ಅನ್ನೋದು ಈ ವಿಡಿಯೋ ಒಳಗೆ ನೋಡೋಣ ರೀ. ಅದಕ್ಕೆ ರೀ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ, ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ, ಮತ್ತು ಸಣ್ಣಗೆ ಕಟ್ ಮಾಡಿರೋದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕುದಿಸಿ ಇಟ್ಕೊಂಡಿರೋ ಬ್ಯಾಳೆ ಅಂದರೆ ತೊಗರಿ ಬೇಳೆ, ಆಮೇಲೆ ಖಾರ, ಉಪ್ಪು, ಸಕ್ಕರೆ ಮತ್ತು ಗರಂ ಮಸಾಲ, ಇಂಗು ಇದೇ ಬೇಕು ನೋಡಿರಿ. ಆಮೇಲೆ ಇದನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ಇವಾಗ ನೋಡ್ಕೊಳ್ಳೋಣ ಬರ್ರಿ. ಎಣ್ಣೆ ಅದು ಕಡಾವಿ ಕಾದೈತ್ರಿ. ಕಾದಾದ್ಮೇಲೆ ಎಣ್ಣೆ ಹಾಕ್ಕೊಬೇಕ್ರಿ. ಎಣ್ಣೆ ಹಾಕಿದಾದ್ಮೇಲೆ ಸ್ವಲ್ಪ ಸಾಸಿವೆ, ಅದು ಸ್ವಲ್ಪ ಕಾದಾದ್ಮೇಲೆ ಸ್ವಲ್ಪ ಜೀರಿಗೆ, ಅದೆಲ್ಲ ಆದಮೇಲೆ ಇದು ಡ್ಯಾನ್ಸ್ ಮಾಡ್ಬೇಕ್ರಿ ಅವೆಲ್ಲ ಚಟ್ಪಟ್ ಚಟ್ಪಟ್ ಅಂಥೇಳಿ. <laughs> ಅದಾದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋಬೇಕ್ರಿ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಉಳ್ಳಾಗಡ್ಡಿ ಹಾಕ್ಕೋಬೇಕ್ರಿ. ಉಳ್ಳಾಗಡ್ಡಿನೂ ನೀಟಾಗಿ ಫ್ರೈ ಆಗ್ಬೇಕ್ರಿ. ಅದು ಉಳ್ಳಾಗಡ್ಡಿ ನೀಟಾಗಿ ಫ್ರೈ ಆದಮೇಲೆ ಅದನ್ನು ಚೆಂದಂಗೆ ಅಳಗಾಡ್ಸ್ಕೋಬೇಕ್ರಿ, ಅಂದರೆ ಫ್ರೈ ಮಾಡ್ಬೇಕ್ರಿ. ಆಮೇಲೆ ಟೊಮೆಟೊ ಹಾಕ್ಕೊಬೇಕು ನೋಡಿರಿ. ಟೊಮೆಟೊ ಹಾಕ್ಕೊಂಡು ಮತ್ತು ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಕೊತ್ತಂಬರಿ ಸ್ವಲ್ಪ ಇದರಲ್ಲಿ ಸ್ವಲ್ಪ ಹಾಕ್ಕೊಳ್ರಿ. ಆಮೇಲೆ ನಾನು ಯಾವಾಗಲೂ ಹೇಳೋದಂದ್ರೆ, ಉಪ್ಪಿಟ್ಟು ಮಾಡುವಾಗ ಅಥವಾ ನೀವು ಜುಣ್ಕ ಮಾಡುವಾಗ, ಆಮೇಲೆ ಈ ಥರ ಏನಾದರೂ ಮಾಡುವಾಗ ಕೊತ್ತಂಬರಿ ಏನೈತಲ್ಲ ರೀ, ನೀರು ಕುದೀತಿರ್ತೈತಲ್ಲ ರೀ, ಆ ನೀರು ಕುದಿಯಿರೋ ಟೈಮಲ್ಲೇ ಆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಚೆನ್ನಾಗಿ ಸ್ಮೆಲ್ ಬರುತ್ತೆ ರೀ, ಸ್ವಾದ ಕೊಡುತ್ತೆ ರೀ, ರುಚಿನೂ ಕೊಡುತ್ತೆ ರೀ. ಸೊ ಅದಕ್ಕೆ ಕೊತ್ತಂಬರಿ ಒಗ್ಗರಣೆಲೂ ಹಾಕಿರಿ, ಸ್ವಲ್ಪ ಅದು ಆ ಥರನೂ ಹಾಕಿರಿ. ಓಕೆ, ಆಮೇಲೆ ಇದೆಲ್ಲ ಹಾಕಿ ಆದಮೇಲೆ, ಇದು ಫ್ರೈ ಆದಮೇಲೆ ರೀ, ಇವಾಗ ಇದಕ್ಕೆ ಸಾಲ್ಟ್, ಗರಂ ಮಸಾಲ, ಆಮೇಲೆ ಉಪ್ಪು, ಸಕ್ಕರೆ ಇದನ್ನೆಲ್ಲನೂ ಹಾಕಿ ಇದನ್ನು ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು ನೀಟಾಗಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ಬೇಕು ನೋಡಿರಿ, ಅರ್ಶಿಣ ಪುಡಿ ರೀ. ಅರ್ಶಿಣ ಪುಡಿ ಹಾಕಿ ಆಮೇಲೆ ಇಂಗು ಸ್ವಲ್ಪನೂ ಸೇರಿಸೋಣ್ರಿ. ಇಂಗು ಸ್ವಲ್ಪನೂ ಹಾಕಿ ಕೇಶಿಂದ ಅದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ಥರ ಮಿಕ್ಸ್ ಮಾಡ್ಕೊಬೇಕ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಯಾಕಂದ್ರೆ ಬೇಳೆ ಹಾಕ್ತಿರ್ತೀವಲ್ಲ ರೀ, ಬೇಳೆ ತೆಳಗೆಲ್ಲ ಹತ್ಕೊಂಡ್ಬಿಡತ್ತೆ ರೀ. ಅದಕ್ಕೋಸ್ಕರ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಏನಾಗುತ್ತೆ, ಇವಾಗ ಈ ಬೇಳೆನ ಅದು ಕುದಿಸ್ಕೊಂಡಿರೋ ಬೇಳೆನ ಇದರಲ್ಲೇ ಹಾಕ್ಕೋಬೇಕು ನೋಡಿರಿ. ಅದನ್ನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊಬೇಕ್ರಿ. ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಎರಡರಿಂದ ಒಂದು 2.5 ಗ್ಲಾಸ್ ನೀರು ಹಾಕ್ಕೊಬೇಕ್ರಿ. ನೀರು ಹಾಕ್ಕೊಂಡಾದ್ಮೇಲೆ ನೋಡಿರಿ, ಇವಾಗ ಕದ ಆ ಥರ ಕುದೀತಿರ್ತೈತಲ್ಲ ರೀ, ಈ ಥರ ಕುದಿಬೇಕ್ರಿ. ಕುದಾದ್ಮೇಲೆ 2 ಗ್ಲಾಸ್ ನೀರು ಹಾಕೋರಿ.
ನೀರು ಹಾಕ್ಕೊಂಡಾದ್ಮೇಲೆ ಅದನ್ನು ರುಚಿ ಎಲ್ಲ ಎಷ್ಟು ಏನು ಎಲ್ಲ ಎಂತ ಅಂತ ಎಲ್ಲ ನೋಡ್ಕೊಂಡು ಆಮೇಲೆ ಇದನ್ನು ಕುದಿಯೋವರೆಗೂ ಇದು ಕುದಿಲಿಕ್ಕೆ ಇಟ್ಬಿಡೋಣ್ರಿ. ಇದು ನೀಟಾಗಿ ಕುದಿಬೇಕ್ರಿ. ಅಲ್ಲಿವರೆಗೂ ಇದೇ ಥರ ಸ್ವಲ್ಪ ಕೈ ಕೈ ಆಡಿಸ್ತಾನೆ ಇರಿ. ಆಮೇಲೆ ಇವಾಗ ಬರ್ರಿ ನಾವು ಇದನ್ನೇ ಚಕ್ಕುಲಿ ಅಂತೇಳಿ, ಅಂದರೆ ಖಾರ ಬ್ಯಾಳಿ ಕಡುಬು ಅಂಥೇಳಿ ಚಪಾತಿ, ಈ ಥರ ಚಪಾತಿ ಮಾಡ್ಕೋಬೇಕ್ರಿ. ಚಪಾತಿ ಲಟ್ಟಿಸ್ಕೊಂಡು ನಾವು ಕಡಬ ಗಿಡಬ ಮಾಡೋಕ್ಕಂತೇಳಿ ಚಕ್ರದ ಚಮಚ ಇರುತ್ತಲ್ಲ ರೀ, ಆ ಚಮಚೆಯಿಂದ ಇದನ್ನು ಚಾಪ್ ಮಾಡ್ಬೇಕ್ರಿ. ಅಂದರೆ ಹಿಂಗೆ ಕಟ್ ಮಾಡ್ಕೊಬೇಕು. ಶಂಕರ್ಪೊಳೆ ಮಾಡ್ತೀವಲ್ಲ ರೀ, ಅದೇ ಥರ ಕಟ್ ಮಾಡ್ಕೊಬೇಕ್ರಿ. ಈ ಥರ ನೋಡಿರಿ, ಶಂಕರ್ಪೊಳೆ ಥರ ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ಅದನ್ನೇನದರಲ್ಲಿ ಹಾಂ ಈ ಥರ ಚಮಚೆಯಿಂದ ಚೆಕ್ ಮಾಡಿದ್ರೆ ತೊಳಕೊಂದು ಚಂದ ಅನಿಸುತ್ತೆ ರೀ. ಅದಕ್ಕೋಸ್ಕರ ಕಟ್ ಮಾಡ್ಕೊಂಡು ಇಟ್ಕೋಬೇಕು ನೋಡಿರಿ. ಆಮೇಲೆ ಇವಾಗ ಅದು ಇದು ಕುದಿತೈತೆ, ಕುದಿಯಾತೈತಲ್ರಿ ಇದು. ಇದ್ರೊಳಗೆ ಹೇಳಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಕುದಿಸ್ಬೇಕ್ರಿ. ಮತ್ತೆ ಕುದಿಸಿದಾದಮೇಲೆ ಇವಾಗೇನು ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಒಂದು ಈ ಥರ ಅದ್ರೊಳಗೆ ಬಿಡ್ಬೇಕ್ರಿ. ಬಿಟ್ಟಾದ್ಮೇಲೆ ಒಂದು 20 ನಿಮಿಷ ಅದನ್ನು ಕುದಿಲಿಕ್ಕೆ ಬಿಡ್ಬೇಕ್ರಿ. ಕುದಿಲಿಕ್ಕೆ ಬಿಡ್ಬೇಕು ನೋಡಿರಿ. ಈ ಥರ ಕಟ್ ಮಾಡ್ಕೊಂಡು ಎಲ್ಲ ಹಾಕೋದ್ರಿಂದ ಇದು ಇಂಡಿಯನ್ ಪಾಸ್ತಾ ರೀ. ಮಕ್ಕಳಿಗೆ ಈ ಥರದ್ದೆಲ್ಲ ಹೊರಗಿನ ಅದು ಆ ಥರ ಪಾಸ್ತಾ ಎಲ್ಲ ಕೊಡೋದ್ರಿಂದ, ಈ ಥರ ಪಾಸ್ತಾ ಮನೆಯಲ್ಲೇ ಕೊಡೋದ್ರಿಂದ ಅವ್ರಿಗೂ ಖುಷಿ ಆಗುತ್ತೆ ರೀ ಚಂದ. ಮತ್ತು ಟೇಸ್ಟ್ ಮಾತ್ರ ಮಸ್ತ್ ಕೊಡುತ್ತೆ ರೀ. ಇದು ಒಂದು 20 ನಿಮಿಷ ಇದೇ ಥರ ಕುದಿಸ್ಬೇಕ್ರಿ. ಅದು ಚಮಚೆಯಿಂದ ಈ ಥರ ಜಾರ್ಬೇಕ್ರಿ. ಅದು ಜಾರ್ತೈತಲ್ರಿ, ಜಾರಿದಾಗ ಇದು ಆಗಿದೆ ಅಂತ ಅರ್ಥ ರೀ. ಅಲ್ಲಿವರೆಗೂ ನಾವು ಅದನ್ನು ಕುದಿಸ್ಕೋತಾನೆ ಇರ್ಬೇಕ್ರಿ. ಮತ್ತು ಸ್ವಲ್ಪ ಈ ಥರ ಕೈ ಆಡಿಸ್ತಾನೆ ಇರ್ಬೇಕ್ರಿ ಚಮಚೆಯಿಂದ. ಯಾಕೆಂದರೆ ಕೆಳಗೆ ಬ್ಯಾಳಿ ಇರೋದ್ರಿಂದ ಕೆಳಗೆ ಹೊತ್ತದ ರೀ ಅದು. ಅದು ಹೊತ್ತಬಾರ್ದಂದ್ರೆ ನಾವು ಸ್ವಲ್ಪ ಈ ಥರ ಕುದಿಸ್ಕೋತಾನೆ, ಈ ಥರ ಸ್ವಲ್ಪ ಕೈ ಆಡಿಸ್ಕೋತಾನೆ ಇರ್ಬೇಕ್ರಿ. ಮಕ್ಕಳಿಗೆ ಇದೇ ಥರ ಪಾಸ್ತಾ ಮಕ್ಕಳಿಗೆ ಆಯ್ತು, ವಯಸ್ಕರಿಗಾಯ್ತು ಅಥವಾ ನಮಗಾಯ್ತು, ಎಲ್ರಿಗೂ ಈ ಥರ ಪಾಸ್ತಾ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚಲೋ ಚಲೋ ಅನಿಸ್ತೈತೆ ರೀ. ಆಮೇಲೆ ಒಂದೊಂದು ಕಡೆ ಅಂತಾರೆ ರೀ, ಇದು ಚಕ್ಕುಲಿ ಅಂತಾರೆ ರೀ. ಆಮೇಲೆ ಸ್ವಲ್ಪ ಮುಚ್ಚೋಣ್ರಿ, ಮುಚ್ಚಿ ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಚಕ್ಕುಲಿ ಅಂತಾರೆ. ಆಮೇಲೆ ಇದನ್ನ ಎರಡು ಟೈಪು ಮಾಡ್ತಾರೆ ರೀ. ಇದನ್ನು ಖಾರ ಖಾರ ಬ್ಯಾಳಿ ಕಡುಬು ಅಂತಲೂ ಮಾಡ್ತಾರೆ, ಮತ್ತು ಮೆಂತ್ಯ ಕಡುಬು ಅಂತಲೂ ಮಾಡ್ತಾರೆ. ಮೆಂತ್ಯ ಕಡುಬು ನಾನು ಮುಂದಿನ ವಿಡಿಯೋದಲ್ಲಿ ಹೇಗೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಇದು ಖಾರ ಖಾರ ಬ್ಯಾಳಿ ಕಡುಬು ರೆಡಿ ಆಗೈತ್ರಿ.
ಬರ್ರಿ ಎಲ್ಲರೂ ತಿನ್ನೋಣ, ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನೀವು ಇದೇ ಥರ ಮನೇಲಿ ಮಾಡಿಕೊಂಡು ತಿನ್ನಿರಿ. ಮನೇಲಿ ಮಾಡ್ಕೊಂಡು ತಿಂದಾದ್ಮೇಲೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿ.